ಚಳಿ ಐತೆ ಆಚೆ, ಇಲ್ಲಿ ಬಂದ್ರೆ ಶೆಕೆ ಆಗ್ತೈತೆ.
ಅದು ಹಂಗೆ ಕ್ಯಾಮ್ರಾ ಮುಂದೆ ಬಂದಿದ ತಕ್ಷಣ.
ಇಮಿಡಿಯೇಟ್ ಗಾಬಿಂಗ್ ಫುಡ್ಲು. ನನ್ನ ಕಾಲು ನೋಡಿ ಫ್ರೆಂಡ್ಸ್, ಆಪ್ರೇಷನ್ ಮಾಡಿದ್ದಾರೆ, ಅದನ್ನು ಮಾಡ್ತಾರೆ ಗುರು. ಸೊ ಫ್ರೆಂಡ್ಸ್, ನಾವು ಊರಿಗೆ ಹೋಗ್ತಾ ಇದ್ವಿ, ನಮ್ಮ ಮನೇಲಿ ಯಾರಿಲ್ಲ, ಬೀಗ ಕೆಳಗೆ ಇಟ್ಟಿದ್ದೀವಿ, ಮ್ಯಾಟ್ ಕೆಳಗೆ. ಅದಾದರೆ ಫಿನಿಶ್. ರೋಲ್ ಆಗ್ತಾ ಇದೆಯಾ? ಹೇಳ್ಬೇಕು ತಾನೆ. ಇದೇ ಥರ ಇದೇ ಥರ. ಓಕೆ, ಕಟ್ ಮಾಡಿ. ಹಲೋ ಡೋನರ್ಗಳೇ, ನಾನು ನಿಮ್ಮ bad boy Prashanth. Welcome back to Bad Boy Territory channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಆ ದೇವರು ನಿಮ್ಮನ್ನೆಲ್ಲ ಚೆನ್ನಾಗಿಟ್ಟಿರಲಿ ಅಂತ ಬೇಡ್ಕೊತೀನಿ. ಯೂಶ್ವಲಿ ನಾವು ಫ್ರೀ ಇದ್ದಾಗ ಏನು ಮಾಡ್ತೀವಿ? Nothing. YouTube, Facebook, WhatsApp, Insta. ಕೆಲವರು ವಿಡಿಯೋ ನೋಡ್ತಾರೆ, ಇನ್ನು ಕೆಲವರು ತಳ್ಕೊಂಡು ಕೂತಿರ್ತಾರೆ. ಬಟ್ ಥಿಂಕ್ ಮಾಡಿದ್ರೆ ಒಂದೊಂದು ಟೈಮು ಈ ಮೀಮ್ಸ್ಗಳು ಬರುತ್ತಲ್ಲ, ಖಾಲಿ ಏನಿಲ್ಲ, ಬರೀ ಇಮೇಜು. ಆ ಬರೀ ಇಮೇಜನ್ನೇ ಅಷ್ಟು ಟೆನ್ನು ಫಿಫ್ಟೀನ್ ಮಿನಿಟ್ಸ್ ವಿಡಿಯೋ ನೋಡಿ ಅದೇನು ಮಜಾ ಬರುತ್ತೋ, ಬರೀ ಸಿಂಗಲ್ ಇಮೇಜಲ್ಲಿ ಮಜಾ ಇರುತ್ತೆ. Seriously, that's the power of memes. So ನಾನಿವತ್ತು ಅದೇ ಥರ ನಗು ತರಿಸೋಂಥ ಮೀಮ್ಸ್ಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ನಾನೊಬ್ಬನೇ ನಕ್ಕರೆ ಚೆನ್ನಾಗಿರಲ್ಲ, ನಿಮ್ಮ ಜೊತೆ ಸೇರಿ ಅದನ್ನು ನೋಡ್ತಾ ನಗ್ತಾ ಎಂಜಾಯ್ ಮಾಡೋಣ ಅಂತ ಇವತ್ತಿನ ಸ್ಪೆಷಲ್ ಮೀಮ್ಸ್. ಸೊ ತಡ ಮಾಡ್ದಿರಾ ಸ್ಟಾರ್ಟ್ ಮಾಡೋಣ. Let's get into the video.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಓಕೆ, ಬನ್ನಿ ಫಸ್ಟ್ ಒನ್ ನೋಡೋಣ. ಕಹಾ ಹೋ ತುಮ್ ಪತಾ ನಹಿ, यहाँ पे लोग बात बात पे <laughs> नौन बोल रहे हैं welcome to Gulbarga. Obviously it's a signature language. Actually ಅಲ್ಲಿಂದ ಸ್ಲ್ಯಾಂಗೇ ಒಂಥರ ಡಿಫ್ರೆಂಟ್, ಚೆನ್ನಾಗಿರುತ್ತೆ. ಮೋಸ್ಟ್ ಆಫ್ the friends ನನಗೂ ಈ ಗುಲ್ಬರ್ಗ, ಬಿಜಾಪುರ, ಧಾರವಾಡ ಎಲ್ಲಿಯವರೆ ಭಾಳ ಚಂದ ಇರ್ತದಪ್ಪ ಇವ್ರ ಲ್ಯಾಂಗ್ವೇಜು. ಚಂದ ಚಂದ ಫ್ರೆಂಡ್ಸ್ ಇರ್ತಾರೆ. ನಾವು ಬಿಜಾಪುರ, ಗುಲ್ಬರ್ಗ ಮಂದಿ ಭಾಳ ಇಷ್ಟಪಡ್ತೀವಿ. ಓಕೆ, ನೆಕ್ಸ್ಟ್ ಹೋಗೋಣ. ರಿಲೇಟಿವ್ಸ್ ತಮ್ಮ ರಿಸಲ್ಟ್ ಏನಾಯಿತು? ಈ ಕಡೆಯಿಂದ ಹುಡುಗ ಹಲೋ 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 ಕೇಳಿಸ್ತಾ ಇಲ್ಲ.
ಹಲೋ.
ಈ ಥರ ಟೈಮಲ್ಲಿ ನೆಟ್ವರ್ಕ್ ತುಂಬ ಕೈ ಕೊಡ್ತದೆ, ನಮಗೂ ತುಂಬ ಕೈ ಕೊಟ್ಟಿತ್ತು.
ನನ್ನ
ನಿಮ್ಗಳಿಗೂ ಕೊಟ್ಟಿದೆಯಾ? ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ಹೋಗೋಣ.
ಅಲ್ಲಿ ನೋಡು, ಆ ಗೂಗಲ್ಗೂ ಲಾಸ್ಟ್ ನೇಮ್ ಕನ್ಫ್ಯೂಸ್ ಆಗಿ ಯಾರನ್ನೋ ನ್ಯಾಷನಲ್ ಕ್ರಶ್ ಅಂತ ಹೇಳ್ತಾ ಇದೆ.
<laughs> ಸೂಪರ್. ಓಕೆ,
ಇವರು Smriti Mandhana, Indian women cricket player. ಇವರು Rashmika Mandanna, South Indian actress.
Mandanna ಬೇರೆ, ಮಂದನ ಬೇರೆ. ಗೂಗಲ್ಗೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ಯಾ? ಅದಕ್ಕೆ ಅಲ್ವಾ ಆರ್ ಸಿ ಬಿ ಇನ್ಸೈಡರಲ್ಲಿ ನಮ್ಮ ನ್ಯಾಕ್ಸ್ ಹೇಳಿದ್ರಲ್ಲ, so Rashmika is not the sister of Smriti Mandhana. Peace. Okay, next.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ನಾಡಿ.
ಎಂಥ ಸಾಧನೆ, ಎಂಥ ಸಾಧನೆ ಮೀನಾಕ್ಷಿ, ನೀನಿವತ್ತಿರಬೇಕಾಗಿತ್ತು. ಈ ಮೀಮ್ ಆ್ಯಕ್ಚುಲಿ ಇದು ಒಂಥರ ಸಾಧನೆ. ಹ್ಯಾಟ್ಸ್ ಆಫ್ ಈ ಸಾಧನೆ ಮಾಡಿದವ್ರಿಗೆ. ಯಾರ್ಯಾರು ಸಾಧನೆ ಮಾಡಿದ್ರಪ್ಪ ಈ ಥರ, ಇದನ್ನು ಕಮೆಂಟ್ ಮಾಡಿಬಿಡಿ. Okay, next. ಜಮೀನ್ ತಾರೆ ಪರ್. ಇದು ಸೀರಿಯಸ್ಲಿ ಎಡಿಟರ್ಗೆ ಯಾವ ಲೆವೆಲ್ ಫ್ರಸ್ಟ್ರೇಷನಲ್ಲಿ ಇರ್ತಾರೆ ಅಂದರೆ ತಲೆ ಕೆಟ್ಟಾಗ ಮಾಡಿರೋ ಎಡಿಟ್ ಇದು. ಹ್ಞೂ ನಾವು ಈ ಥರ ಮಾಡ್ತಾಯಿರ್ತೀವಿ ಅವಾಗವಾಗ, ಸಂಬಂಧ ಇಲ್ದಿರೋ ಎಡಿಟಿಂಗ್ಗಳು. Okay, nice.
Thanos Thanoswaram Subramaniam Iyer.
ಯಾಕ್ರಪ್ಪ ಹಂಗಾರೆ ಮಾರ್ವೆಲ್ಸು ಮಾರ್ವೆಲ್ಸ್ ಪ್ರಸನ್ನ ಎಂಟರ್ಪ್ರೈಸಸ್ಸಾ?
ಓಂ ಮಾರ್ವೆಲ್ಸಾಯ ನಮಃ. ಗೂಗಲ್ ಮೀಟಲ್ಲಿ ಮದುವೆ ಆಗ್ತೀನಿ, ನೀವು ಜಿ ಪೇಲಿ ಮೂವಿ ಮಾಡ್ರಿ, ನಿಮಗೆಲ್ಲ ಝೊಮ್ಯಾಟೊಯಿಂದ ಊಟ ಕಳಿಸ್ತೀನಿ. ಹೆಂಗಿದೆ ಪ್ಲ್ಯಾನ್?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೂಪರ್, ಸಖತ್ ಪ್ಲ್ಯಾನ್. ಅಕ್ಷತೆ ಎಲ್ಲಿಂದಪ್ಪ ಹಾಕೋದು ಹಂಗಾರೆ?
ಊಟ ಬಲ್ಲವನಿಗೆ ರೋಗವಿಲ್ಲ, ನಾಟ ಇದ್ದವನಿಗೆ ಪುರ್ಸತ್ತಿಲ್ಲ. ಅಯ್ಯಬ್ಬೋ.
Two hundred percent correct. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಒಂದು ಸತಿ ಯಾವುದೋ ಒಂದು ಆಟೋಮೊಬೈಲ್ ಶಾಪ್ಗೆ ಹೋಗಿದ್ದೆ, ಏನೋ ಒಂದು ಐಟಮ್ ತೊಗೊಳಕ್ಕೆ ನನ್ನ ಗಾಡಿಗೆ. ಯಾವುದೋ ಹುಡುಗನ ಬಿಟ್ಬಿಟ್ಟು ಹೋಗಿದ್ರು. ನಾನು ಒಂದು ಹತ್ತು ನಿಮಿಷ ಕಾದೆ, ಸ್ವಲ್ಪ ಬೇಗ ಗುರು ಕೊಡು ಗುರು, ಟೈಮ್ ಆಗೋಯ್ತು ಹೋಗ್ಬೇಕು ಅಂದರೆ ಪಬ್ಜಿ ಆಡ್ತಾಯಿದ್ದ. ಅವ್ರ ಅಂಗಡೀಲಿ ವೈಫೈ ಇತ್ತೇನೋ, ಕುತ್ಕೊಂಡು ಅಣ್ಣ ಫುಲ್ಲು ಡಮಾಲ್ ಡುಮಿಲ್ ಡಮಾಲ್ ಡುಮಿಲ್ ಅಂತ ಶೂಟ್ ಮಾಡ್ಕೊಂಡು ಕೂತಾನೆ. ಲೇ ಬೇಗ ಕಣೋ, ಇಲ್ಲ ಓನರ್ ಕರೆಯೋ ಅಂದರೆ, ಅಣ್ಣ ಡಿಸ್ಟರ್ಬ್ ಮಾಡಬೇಡ ಅಣ್ಣ, ನಾನು ಗೇಮ್ ಆಡಬೇಕು, ಈ ಲೆವೆಲ್ ಪಾಸ್ ಮಾಡಬೇಕು ಅಂತ. ಎಂತೆಂಥವ್ರು ಇರ್ತಾರೆ ನೋಡಿ ಸ್ವಾಮಿ.
ನೆಕ್ಸ್ಟ್ ಯಾವುದೋ ಟ್ವೀಟು ಸೆಲೆಬ್ರಿಟಿದು. ಓಹೋ, ನಮ್ಮ ಡಾಲಿ ಅವ್ರದ್ದು.
ಕಂಗ್ರಾಟ್ಸ್ ದೋಸ್ತ, ನೂರು ಕಾಲ ಚೆನ್ನಾಗಿ ಬಾಳಿ. ಹರಿಪ್ರಿಯ ಅವನು
ನಮ್ಮ ಕೈಗೆ ಸಿಗ್ತಾ ಇಲ್ಲ, ಸ್ವಲ್ಪ ನಮಗೂ ಬಿಟ್ಕೊಡಿ. ಪಾಪ ಎಷ್ಟು ಕೊರಗಿರ್ಬೇಕು ಅವ್ನು ಸಿಗ್ತಾ ಇಲ್ಲ ಅಂತ ಅವರು. ಹ್ಞೂ ಅದು ಇವ್ರನ್ನ ಹೇಳಿ ಪ್ರಯೋಜನ ಇಲ್ಲ, ನೀವು ಸೂರ್ಯ ಅವ್ರನ್ನ ಕೇಳಬೇಕು. ಯಾಕಂದರೆ ಚಿಟ್ಟೆ ಅಂತ ಇಟ್ಟಿದ್ದು ಅವರೇ ಹೆಸರು, ಅದಕ್ಕೆ ಅವ್ರು ಚಿಟ್ಟೆ ಥರ ಹಾರಿ ಹಾರಿ ಹೋಗ್ತಾವ್ರೆ, ನಿಮ್ಮ ಕೈಗೆ ಸಿಗ್ತಾ ಇಲ್ಲ. ಎನಿವೇಸ್ ಚೆನ್ನಾಗಿರಿ, ಪಾಪ ನೋಡಿ ಆವಾಗ ಹೋಗಿ ಸಿಗಿ ನಮ್ಮ ಡ್ಯಾಲಿ ಅವ್ರಿಗೆ. ನೆಕ್ಸ್ಟ್,
ಈ ಚಳಿಲಿ ಬೆಳ ಬೆಳಗ್ಗೆನೇ ಎದ್ದು ವಾಕಿಂಗ್ ಮತ್ತು ಜಾಗಿಂಗ್ ಹೋಗ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರ?
ಇದಂತೂ ಇವಾಗ ಟ್ರೆಂಡಿಂಗ್ ಆಗ್ಬಿಟ್ಟಿದೆ. ಪಾಪ ಅವ್ರು ಏನಕ್ಕೋ ಕೈ ಮುಗ್ದಿದ್ರು ವೀಕೆಂಡ್ ವಿತ್ ರಮೇಶಲ್ಲಿ. ಎಲ್ಲ ಮೀಮ್ಸ್ಗೂ ಯೂಸ್ ಮಾಡ್ಕೊತಾರಪ್ಪ ಇದನ್ನ, ಮಾತೇ ಇಲ್ಲ. ಅದು ಕರೆಕ್ಟೇ. ಇಲ್ಲೇ ಇದಾರಲ್ಲ ನಮ್ಮ ಫ್ರೆಂಡ್, ಇವರು ಬೆಳ ಬೆಳಗ್ಗೆನೇ ಬ್ಯಾಡ್ಮಿಂಟನ್ ಒಬ್ಬರು, ಹಾಂ ಬ್ಯಾಡ್ಮಿಂಟನ್ ಅದು ಆರು ಗಂಟೆಗೆ. ಯಪ್ಪ, ಹ್ಞೂ ನಂದು ಒಂದು ಕಣ್ಣು ಓಪನ್ ಆಗಿರಲ್ಲ ಅವಾಗ.
ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಇಲ್ಲ, ಆ್ಯಕ್ಚುಲಿ ನಾನು ಬೆಳಗ್ಗೆ ಜಿಮ್ಗೆ ಹೋಗ್ತಿದ್ದೆ, ಈ ನಡುವೆ ಸಾಯಂಕಾಲ ಹೋಗ್ತಾಯಿದ್ದೀನಿ. ಬೆಳಗ್ಗೆ ಹೋಗಬೇಕು ಆ್ಯಕ್ಚುಲಿ ಒಳ್ಳೆಯದು, ಸಾಯಂಕಾಲನೂ ಒಳ್ಳೆಯದೇ. ಯಾಕಂದರೆ ಸಾಯಂಕಾಲ ಅಂದರೆ ಸ್ವಲ್ಪ ದೋಸ್ತಗಳು ಜಾಸ್ತಿ ಬರ್ತಾರೆ, ಬರೀ ಬಾಯಲ್ಲೇ ವರ್ಕೌಟು, ಕೈಯಲ್ಲಿ ಆಗಲ್ಲ. ಇನ್ಮೇಲೆ ಬೆಳಗ್ಗೆನೇ ಹೋಗ್ತೀನಿ. Thank you Vijay sir. Okay, ನಿಮಗೇನಾದರೂ ಬೆಳಗ್ಗೆ ಹೋಗೋದ್ರಿಂದ ಒಳ್ಳೆಯದಾಗುತ್ತೆ ಅಥವಾ ನಾನು ಬೆಳಗ್ಗೆ ಹೋಗಬೇಕು ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅಕಸ್ಮಾತ್ ಏನಾದರೂ ಒಂದು ಪರ್ಸೆಂಟೇಜ್ ಮೇಲೆ ಕಮೆಂಟ್ ಮಾಡಿದ್ರೆ ಪಕ್ಕ ನೆಕ್ಸ್ಟ್ ವೀಕು ಬೆಳಗ್ಗೆನೇ ಹೋಗ್ತೀನಿ. ಅದನ್ನು ಬೇಕಾದ್ರೆ ಪ್ರೂಫು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. This is my promise.
ಇವತ್ತು ನನ್ನ ಬರ್ತಡೆ ಕಂಡ್ರು.
Wish ಮಾಡಲ್ವೇನ್ರೋ? ಅಯ್ಯೋ, ಇವರಂತೂ ಎಲ್ಲ ಮೀಮ್ಸಲ್ಲೂ ಇರಲೇಬೇಕು. ಪಾಪ ಅವ್ರು ಏನಕ್ಕೆ ಯಾವ ಫಿಲಮ್ದದು ಫೋಸು ಅಂತನೂ ಗೊತ್ತಿಲ್ಲ. ಆ್ಯಕ್ಚುಲಿ ಯಾವುದೋ ಒಂದು ಶೋ ಅಲ್ಲಿ ಹೇಳಿದರು, ಆ ಫೋಸ್ ಕೊಟ್ಬಿಟ್ಟು ತಪ್ಪು ಮಾಡಿಬಿಟ್ಟೆ. ಸಿಕ್ ಸಿಕ್ದವ್ರು ಅದಕ್ಕೆ ಏನೇನೋ ಹಾಕೊಂಡಲ್ಲೋ, ಏನ್ರೋ ನಿಮ್ಮದು ಅಂತ ಒಬ್ಬ ಹಾಕ್ತಾರೆ, ಇನ್ನೊಬ್ಬ ಇನ್ನೊಂದು ಹಾಕ್ತಾರೆ, ಕಡೆಗೆ ಇದಕ್ಕೂ ಹಾಕ್ಬಿಟ್ರಾ. Sadhu sir, thank you sir.
Okay.
ನಮ್ಮ ಹುಡುಗರಿಗೆ ಹೆಂಗೆಂಗೋ ಹೆಲ್ಪ್ ಮಾಡ್ತಾಯಿದ್ದೀರಾ.
ಐಶು ಡಾರ್ಲಿಂಗ್, ಕಿತ್ನೆ ಸ್ಯಾಂಡ್ವಿಚ್ ಲಾವು?
ಸೂಪರ್. ಐಶು ಎಷ್ಟು ಸ್ಯಾಂಡ್ವಿಚ್ ತರಲಿ? ಈ ಡೋಲಾರ್ A Dola. Oh my god, how seriously super. ಡೋಲಾರೆ ಡೋಲಾರೆನ ಎಲ್ಲೆಲ್ಲೋ ಯೂಸ್ ಮಾಡ್ತವ್ರೆ. Super. Foreign serial. I love somebody else, let's breakup, it's okay, enjoy your life. Hero ಬರ್ತಾನೆ, ನಾನು ಇನ್ನೊಬ್ರನ್ನ ಲವ್ ಮಾಡ್ತಾ ಇದ್ದೀನಿ, let's breakup. ಹುಡುಗಿ, it's okay, enjoy your life. Indian serial.
ಆಜ್ ಮೇರಿ ದೋಸ್ತ್ ಪೂಜಾ ಕಾ ಫೋನ್ ಆಯ್ತಾ ಅಂದರೆ ಇವತ್ತು ನನ್ನ ಫ್ರೆಂಡ್ ಪೂಜಾ ಫೋನ್ ಮಾಡಿದ್ಲು ಅಂತ. ಹೀರೋಯಿನ್ ರಿಪ್ಲೈ,
ಕ್ಯಾ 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 ದಿಂತ ದಿಂತನ ದೊಂತ ದೊಂತನ ದ ಹಿಂಗೆ. ಹಾಂ, ಪೂಜಾನ್ ಕಂಡುಹಿಡಿಯೋಷ್ಟರಲ್ಲಿ ಟೂ ಇಯರ್ಸ್. Super super. ಅದು ಕರೆಕ್ಟೇ. ಏನೋ ಎಲ್ಲೋ ಒಬ್ಬೊಬ್ರು ತುಂಬ ಕ್ಲೋಸ್ ಇರೋರು, ಏನು ಬ್ರೋ ಏನಾಯಿತು, ಈ ಥರ ಸ್ಟೇಟಸ್ ಹಾಕಿದೆ, ಆ ಥರ ಸ್ಟೇಟಸ್ ಹಾಕಿದೆ, ಏನು ದೋಸ್ತ ಏನಾಯಿತು ಅಂತ ಮಾಡ್ತಾರೆ. ಅದು ಕರೆಕ್ಟೇ. ಇಲ್ಲ ಅಂದರೆ ಹ್ಞೂ ಹ್ಞೂ okay, not bad, good one. Next.
ಹುಡುಗಿಯರು ಶಾಪಿಂಗ್ಗೆ ಹೋದಾಗ ಕೇಳುವ ಎರಡು ಪ್ರಮುಖ ಪ್ರಶ್ನೆಗಳು. ಈ ಕಲರಲ್ಲಿ ಬೇರೆ ಡಿಸೈನ್ ಇದ್ದರೆ ತೋರಿಸಿ, ಈ ಡಿಸೈನಲ್ಲಿ
ಬೇರೆ ಕಲರ್ ಇಲ್ವ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಪಕ್ಕ ಇವನು ಯಾರೋ ಜೊತೆಗೆ ಹೋಗಿ ಅನುಭವ ಆಗಿರೋನೇ ಹಾಕಿರೋದು. ಆ್ಯಕ್ಚುಲಿ ಅಬ್ಸರ್ವ್ ಮಾಡಿದ್ರೆ ಈ ಕ್ವಶನ್ ಪಕ್ಕ ಕೇಳೇ ಕೇಳ್ತಾರೆ. ಜಸ್ಟ್ ಮೀಮ್ಸಿಗೆ ಅಷ್ಟೇ ರಿವ್ಯೂ ಮಾಡ್ತಾ ಇರೋದು, ನಥಿಂಗ್ ಪರ್ಸ್ನಲ್. ನಿಮಗೂ ಈ ಥರ ಅನುಭವ ಆಗಿದೆಯಾ? ದಯವಿಟ್ಟು ಕಮೆಂಟಲ್ಲಿ ಹಂಚ್ಕೋಬೋದು. ಸೂಪರ್. ಈ ಕಲರಲ್ಲಿ ಬೇರೆ ಡಿಸೈನ್, ನೈಸ್.
ಇದು ಗುರುವಾರ ಒಂಬತ್ತು ಮೂವತ್ತು. ಇಲ್ಲಿ ವಿಹಾಲ್ ಮತ್ತು ಪ್ರಶಾಂತ್ ರೀಲ್ಸ್ ಬಗ್ಗೆ ಮಾತಾಡ್ತಿದ್ದಾರೆ.
ಸ್ಕಿನ್ ಕ್ರ್ಯಾಕಿಂಗ್ ಅಂತ. Hi friends.
ನನ್ನ ಕಾಲು ನೋಡಿ ಫ್ರೆಂಡ್ಸ್, ಆಪ್ರೇಷನ್ ಮಾಡಿದ್ದಾರೆ, ಅದನ್ನು ಮಾಡ್ತಾರೆ ಗುರು. ಏನು ಯಾವ್ದು ಮಾಡ್ಬೇಕನ್ನೋ ವ್ಯವಸ್ಥೆನೇ ಇಲ್ಲ. ಬಿಟ್ರೆ ಫ್ರೆಂಡ್ಸ್, ನಾವು ಊರಿಗೆ ಹೋಗ್ತಾ ಇದ್ವಿ, ನಮ್ಮ ಮನೇಲಿ ಯಾರಿಲ್ಲ, ಬೀಗ ಕೆಳಗೆ ಇಟ್ಟಿದ್ವಿ, ಮ್ಯಾಟ್ ಕೆಳಗೆ. ಮನೆಗೆ ಬಂದು ಕನ್ನ ಹಾಕ್ಬೇಡಿ. ಮೊನ್ನೆ ಒಂದು ಒಂದು ವಿಡಿಯೋ ನೋಡಿದೆ, ಇಲ್ಲಿದಲ್ಲ ಯಾವುದೋ ನಾರ್ತದು, For the first time she is doing coffee. ये देखिए friends, this is milk, this is milk, I am doing coffee. Views ಎಷ್ಟು ಗೊತ್ತಾ? Fifty five K. ಕರ್ಮ. ಇದು ಪಕ್ಕಾ ಒಬ್ಬ ಸಿಂಗಲ್ ಹುಡುಗನ ವೇದನೆ ಅಲ್ಲ, ರೋದನೆ. ಅಟ್ ಪ್ರೆಸೆಂಟ್ ನನಗೆ ಮೂರು ಆಗಿದೆ. ನೆಕ್ಸ್ಟ್. ಓಕೆ, ಸೇಮ್ ಅದೇ ಫೀಲ್. ದಯವಿಟ್ಟು ಫ್ರಸ್ಟ್ರೇಷನಲ್ಲಿರೋರನ್ನ ರಿಸಲ್ಟ್ ಕೇಳೋಕೆ ಹೋಗ್ಬೇಡಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಅವ್ರು ರೆಸ್ಪಾಂಡ್ ಮಾಡಿಲ್ವಾ ನೀವೇ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಮೇಲೆ ಹೇಳು ಹೇಳು ಹೇಳೋದು ಪಾಪ ನೋಡಿ, ಇವರಾದರೂ ಇಟ್ಟಿಗೆ ತೊಗೊಂಡವ್ರೆ, ಆಮೇಲೆ ಅವ್ರೇನು ತಗೊತಾರೋ ಗೊತ್ತಿಲ್ಲ. ಅದಕ್ಕೆ ಈ ಪ್ರಾಬ್ಲಮ್ ಎಲ್ಲ ಬರಬಾರ್ದು ಅಂದರೆ ಸ್ವಲ್ಪ ಓದೋ ಕಡೆನೂ ಕಾನ್ಸಂಟ್ರೇಟ್ ಮಾಡಿ. ನೆಕ್ಸ್ಟ್ ಡೇ
有人，
ಹ್ಞೂ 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 ಅದೇ ಅತ್ತೆ ಮಗಳು ಲವ್ ಮಾಡೋ ಥರ ಆ್ಯಕ್ಟಿಂಗ್ ಮಾಡಿ ಅವಳು ಕೆಲಸ ಎಲ್ಲ ಮಾಡಿಸ್ಕೊಂಡು ಲಾಸ್ಟಲ್ಲಿ ಅಣ್ಣ ಅಂತ ಕರೆದಾಗ ಆಗ ವೇದನೆ ಎ ಕೆ ಫಾರ್ಟಿ ಸೆವೆನಲ್ಲಿ ಬಿಡೋ ಬುಲೆಟ್ಗಿಂತ ನೋವಾಗುತ್ತೆ.
有人。
Aashiqui three super. Oh my god, ಇದು ಖಂಡಿತ ಮಾಡೋಕ್ಕೇನು ಕೆಲಸ ಇಲ್ಲ ಅಂದಾಗ ಮಾಡಿರೋ ಎಡಿಟ್. ಸೂಪರ್.
ನಿಮ್ಮ ರಾಶಿ ಪ್ರಕಾರ ಈ ವಾರದ ಅಂತ್ಯದಲ್ಲಿ ನೀವು ಉನ್ನತ ಸ್ಥಾನಕ್ಕೆ ಏರಲಿದ್ದೀರಿ.
ಸೂಪರ್. ನಿಂದೇನು ತಪ್ಪಿಲ್ಲ ಬ್ರೋ, ಸೀರಿಯಸ್ಲಿ ನಿಂದೇನು ತಪ್ಪೇ ಇಲ್ಲ. ನಿನಗೆ ರಾಶಿ ಹೇಳದ್ನಲ್ಲ ಅವನು ಹಿಡ್ಕೊ first. Crazy.
Kids Bigg Boss ನೋಡ್ತಾರೆ, ಲೆಜೆಂಡ್ಸ್ ವರ್ಲ್ಡ್ ಕಪ್ ನೋಡ್ತಾರೆ, ಅಲ್ಟ್ರಾ ಲೆಜೆಂಡ್ಸ್ ಏನು ನೋಡ್ತಾರೆ.
ನಂಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಮಜಾ ಕೊಟ್ಟಿದೆ ಅನ್ಕೊತೀನಿ. ಇನ್ನೂ ಬೇರೆ ಯಾವ ಥರ ವಿಡಿಯೋ ಬೇಕು ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಧಾರಾಳವಾಗಿ ಕಮೆಂಟ್ ಮಾಡ್ಬೋದು, ಅಥವಾ ಈ ಇನ್ಸ್ಟಾಗ್ರಾಮ್ I ಡಿಗೆ ಡಿ ಎಮ್ ಮಾಡ್ಬೋದು. ನಿಮ್ಮ ಈ ಬ್ಲೆಸ್ಸಿಂಗ್, ನಿಮ್ಮ ಈ ಪ್ರೋತ್ಸಾಹ ಯಾವತ್ತೂ ಈ ಬಡ ಕಲಾವಿದ ಮೇಲೆ ಇರಲಿ ಅಂತ ಕೇಳ್ಕೊತ, ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ. ಅಥವಾ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿರೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸೈನಿಂಗ್ ಆಫ್ ನಿಮ್ಮ ಬ್ಯಾಡ್ ಬಾಯ್.
ರೋಲ್ ಆಗ್ತಾ ಇದೆಯಾ? ಹೇಳ್ಬೇಕು ತಾನೆ. ಐ ನಾನು ನಿಮ್ಮ ಬ್ಯಾಡ್ ಬಾಯ್ ಪ್ರಶಾಂತ್. ಸೈ ಫಸ್ಟ್ ಫಸ್ಟೇ ಸೈಕಲ್ಲ. ಇಲ್ಲಿ ಬರೋ ಮುಂಚೆ
ಹ್ಞೂ.
ಚಳಿ ಇತ್ತು ಆಚೆ, ಇಲ್ಲಿ ಬಂದರೆ ಸೆಕೆ ಆಗ್ತಾಯಿದೆ.
ಅದು ಹಂಗೆ ಕ್ಯಾಮ್ರಾ ಮುಂದೆ ಬಂದಿದ ತಕ್ಷಣ
ಇಮ್ಮಿಡಿಯೇಟ್ ಗಾಬಿಂಗ್ full.
ಹೀಟ್.
ಬಾ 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 ಬಾ. Okay, this is serious rolling. ನಿಮಗೂ ಇದೇ ಇದೆ. Okay, ready ready roll. Cut ಮಾಡಿ. Signing off. ಕಡೆ.
I very happy. Start music.